ಹಾಯ್ ಫ್ರೆಂಡ್ಸ್, ಮುದ್ದೆ ಮಾಡೋ ವಿಧಾನ. ಒಂದು ಪಾತ್ರೆಗೆ 3 ಗ್ಲಾಸ್ ನೀರು ಮತ್ತು 2 ಗ್ಲಾಸ್ ಹಿಟ್ಟು. ಸೇಮ್ ಗ್ಲಾಸಲ್ಲಿ 2 ಗ್ಲಾಸ್ ಹಿಟ್ಟು ಹಾಕಬೇಕು ಮತ್ತು 3 ಗ್ಲಾಸ್ ನೀರು ಹಾಕಬೇಕು. ಒಂದು ಪಾತ್ರೆನ ಗ್ಯಾಸ್ ಮೇಲೆ ಇಟ್ಟು, ಒಲೆ ಮೇಲೆ ಇಟ್ಟು ಅದಕ್ಕೆ 3 ಗ್ಲಾಸ್ ನೀರು ಹಾಕಿ. 3 ಗ್ಲಾಸ್ ನೀರು ಹಾಕಿದ್ಮೇಲೆ ಒಂಚೂರು ಹಿಟ್ಟು ಹಾಕ್ಬಿಟ್ಟು ಸ್ವಲ್ಪ ಎರಡು ಸ್ಪೂನಷ್ಟು ಹಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಬೇಕು. ಕಲಿಸ್ಕೊಂಡು ಚೆನ್ನಾಗಿ ಅದು ಒಂದೊಂದಕ್ಕೆ ಅಂಟ್ಕೊಬಾರ್ದು, ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಒಂಚೂರು ಕೂಡ ಗಂಟು ಗಂಟು ಕಟ್ಕೊಳ್ದಂಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆಗಿ ಚೆನ್ನಾಗಿ ಅದು ಕುದಿ ಬರಬೇಕು. ಚೆನ್ನಾಗಿ ಮಿಕ್ಸ್ ಆಗಿ ಆ ಕುದಿ ಬಂದಮೇಲೆ 2 ಗ್ಲಾಸು ಹಿಟ್ಟು ಹಾಕಬೇಕು. 2 ಗ್ಲಾಸ್ ಹಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳೋ ಮೊದಲು ಒಂದು ಸ್ವಲ್ಪ ಗ್ಯಾಸ್ನ ಸಿಮ್ಮಲ್ಲಿ ಇಟ್ಬಿಟ್ಟು ಆ ನೀರಲ್ಲಿ ಚೆನ್ನಾಗಿ ಅದು ಬೆರಿಬೇಕು. ಅಂದರೆ ಹಿಟ್ಟು ಹಾಕಿದ್ಮೇಲೆ 1 ನಿಮಿಷ ವೆಯ್ಟ್ ಮಾಡಿ, ಅದು ನೀರೆಲ್ಲ ಮೇಲೆ ಬರಬೇಕು, ಆ ಹಿಟ್ಟಿನ ಮೇಲೆ ಬರೋ ಥರ ವೆಯ್ಟ್ ಮಾಡಿ. ಆಮೇಲೆ ಒಂದು ಸ್ವಲ್ಪ ಕಡ್ಡಿ ಇರುತ್ತಲ್ವ, ಮುದ್ದೆ ಮಾಡ್ತೀವಲ್ವ, ಆ ಕಡ್ಡಿ ಇಟ್ಕೊಂಡು ಚೆನ್ನಾಗಿ ಕಲಿಸ್ಕೊಬೇಕು. ನೋಡಿ, ಎಲ್ಲನೂ ಚೆನ್ನಾಗಿ ಗುಳ್ಳೆ ಗುಳ್ಳೆ ಥರ ಬರ್ತೈತೆ. ಒಂದು ಸ್ವಲ್ಪ ನಾನು ಹಿಟ್ಟು ಹಾಕಿದ್ಮೇಲೆ 1 ನಿಮಿಷ ಅಥವಾ 30 ಸೆಕೆಂಡ್ ವೆಯ್ಟ್ ಮಾಡಿದ್ದೀನಿ. ಅದೆಲ್ಲ ನೀರು ಮೇಲೆ ಬರಬೇಕು. ಅಂದರೆ ನೀವು ಜಾಸ್ತಿ ದೊಡ್ಡ ಒಲೆಯಲ್ಲಿ ಮಾಡಬೇಡಿ, ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಆವಾಗ ಮೇಲೆ ನೀರೆಲ್ಲ ಬೆರುತ್ತಲ್ವ, ಆಮೇಲೆ ಅದುವರೆಗೂ ವೆಯ್ಟ್ ಮಾಡಿ. ಆಮೇಲೆ ಚೆನ್ನಾಗಿ ಒಂದು ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಮಟ್ಟಕ್ಕೆ ಕಲಿಸ್ಕೊಳ್ಳಿ. ಅಂದರೆ ಆಲ್ಮೋಸ್ಟ್ ಒಂದು 70% ಮಿಕ್ಸ್ ಆಗಬೇಕು. ಚೆನ್ನಾಗಿ ಕಲಿಸ್ಕೊಂಬಿಡಿ. ಗಂಟು ಗಂಟು ಕಟ್ಕೊಳ್ದೇ ಥರ ಚೆನ್ನಾಗಿ ಕಲಿಸ್ಕೊಂಬಿಡಿ. ಕಲಿಸ್ಬಿಟ್ಟು ಮಿಕ್ಸ್ ಆಗಿ ಒಂದು 70% ಆದರೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟ್ನ ಮುಚ್ಚಿಬಿಡಿ. ಅದು ಸಿಮ್ಮಲ್ಲಿ ಇಟ್ಕೊಳ್ಳಿ. ಸಿಮ್ಮಲ್ಲಿ ಇಟ್ಕೊಂಡೇ ಇದೆಲ್ಲ ಮಾಡಬೇಕು. ಅಂದರೆ ಗ್ಯಾಸ್ ಆಫ್ ಮಾಡಬಾರ್ದು, ಸಿಮ್ಮಲ್ಲಿ ಇಟ್ಕೊಂಡೇ ಮಾಡಬೇಕು. ಆಮೇಲೆ ಪ್ಲೇಟ್ನ ಮುಚ್ಚಿಟ್ಬಿಡಿ. ಒಂದು 2 ನಿಮಿಷ ಮುಚ್ಚಿಡಿ. ಆ ಸಿಮ್ಮಲ್ಲಿ ಇಟ್ಬಿಟ್ಟು ಹಾಗೆ ಮುಚ್ಚಿಡಿ. ಇನ್ನೊಂದು 70% ಕಲಸಾದ್ಮೇಲೆ ಸಿಮ್ಮಲ್ಲಿ ಇಟ್ಬಿಟ್ಟು ಮುಚ್ಚಿಟ್ಬಿಡಿ. ಒಂದು 2 ನಿಮಿಷ ಹಾಗೇ ಮುಚ್ಚಿರಲಿ. ಆಮೇಲೆ ನೋಡಿ, ನಾನು ಕೂಡ ಚೆನ್ನಾಗಿ ಕಲಸಿದ್ದೀನಿ. ಒಂದು 70% ಚೆನ್ನಾಗಿ ಮಿಕ್ಸ್ ಮಾಡೀನಿ. ಮಿಕ್ಸ್ ಮಾಡಾದಮೇಲೆ ಆಮೇಲೆ ಅದಕ್ಕೆ ಪ್ಲೇಟ್ ಹಾಕಿ ಮುಚ್ಚಿಬಿಡ್ತೀನಿ. ಮುಚ್ಚಿಟ್ಟು ಒಂದು 2 ನಿಮಿಷ ಸಿಮ್ಮಲ್ಲಿ ಇಟ್ಬಿಟ್ಟು ಮುಚ್ಚಿಟ್ಬಿಡ್ತೀನಿ. 2 ನಿಮಿಷ ಆದಮೇಲೆ ಆ ಪ್ಲೇಟು ತೆಗೆದ್ಮೇಲೆ ಮತ್ತೆ ತೆಗೆದು ಚೆನ್ನಾಗಿ ಕಲಿಸ್ಕೊಬೇಕು. ನೀವು 70% ಕಲಸಿಟ್ಟಿದ್ದೀರಲ್ವ, ಅದೇ ಮತ್ತೆ ಇನ್ನೊಂದು ಸ್ವಲ್ಪ ಈ ಒಲೆಯಲ್ಲೇ ಸಿಮ್ಮಲ್ಲೇ ಇಟ್ಕೊಂಡು ಮತ್ತೆ ಕಲಿಸ್ಕೊಳ್ಳಿ. ಒಂದು ಮತ್ತೆ 1 ನಿಮಿಷ ಚೆನ್ನಾಗಿ ಎಷ್ಟಾಗುತ್ತೋ ಅಷ್ಟು ಗ್ಯಾಸ್ ಮೇಲೆ ಇಟ್ಕೊಂಡೆ ಕಲಿಸ್ಕೊಳ್ಳಿ. ಕಲಸಾದ್ಮೇಲೆ ಮತ್ತೆ ಆ ಗ್ಯಾಸ್ ಆಫ್ ಮಾಡಿಬಿಟ್ಟು ಮತ್ತೆ ಪಾತ್ರೆನ ಸೈಡಿಗೆ ಇಟ್ಕೊಂಡು ಮತ್ತೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಬೇಕು. ಒಂಚೂರು ಕೂಡ ಹಿಟ್ಟು ವೈಟ್ ವೈಟಾಗಿ ಕಾಣಿಸ್ಬಾರ್ದು, ಹಿಟ್ಟು ಹಸಿ ಹಿಟ್ಟು ಹಾಗೆ ಇರೋ ಥರ ಕಾಣಿಸ್ಬಾರ್ದು. ಚೆನ್ನಾಗಿ ಕಲಿಸ್ಕೊಬೇಕು. ಚೆನ್ನಾಗಿ ಮತ್ತೆ ಒಂದು 2 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ನಾನು ಎಷ್ಟು ಕಲಿಸ್ಕೊಳ್ತಿದ್ದೀನಿ, ಒಂಚೂರು ಕೂಡ ಹಿಟ್ಟು ಅಲ್ಲಿ ವೈಟ್ ವೈಟಾಗಿ ಕಾಣಿಸ್ಕೊಳ್ತಾ ಇಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಒಲೆ ಮೇಲೆ ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ. ಸಿಮ್ಮಲ್ಲಿ ಇಟ್ಕೊಂಡೆ ಮತ್ತೆ ಕಲಿಸ್ಕೊಳ್ತಿದ್ದೀನಿ. ಒಂದು 70% ಮೊದಲು ಕಲಿಸ್ಕೊಂಡು ಪ್ಲೇಟ್ ಮುಚ್ಚಿಟ್ಟು ಒಂದು 2 ನಿಮಿಷ ಬೇಯಿಸಾದ್ಮೇಲೂ ಕೂಡ ಮತ್ತೆ 2 ನಿಮಿಷ ಆದಮೇಲೂ ಕೂಡ ಸಿಮ್ಮಲ್ಲಿ ಇಟ್ಕೊಂಡೆ ಮತ್ತೆ ಒಲೆ ಮೇಲೆ ಹಂಗೆ ಕಲಿಸ್ಕೊಂಡಿದ್ದೀನಿ. ಮತ್ತು ಅದನ್ನು ತೆಗೆದುಬಿಟ್ಟು ಸೈಡಿಗೆ ಇಟ್ಕೊಂಡು ಮತ್ತೆ ಎಷ್ಟಾಗುತ್ತೋ ಏನಾದರೂ ಇನ್ನೊಂದು ಸ್ವಲ್ಪ ಮಿಕ್ಸ್ ಆಗಿದ್ದರೆ, ವೈಟ್ ವೈಟಾಗಿ ಕಾಣಿಸ್ತಿದ್ರೆ ಚೆನ್ನಾಗಿ ಇನ್ನೊಂದು ಸ್ವಲ್ಪ ಕಲಿಸ್ಕೊಬೇಕು. ಯಾಕೆಂದರೆ ಚೆನ್ನಾಗಿ ಹಸಿ ವಾಸನೆ ಕೂಡ ಹೋಗಿರಬೇಕಲ್ವ ಅದ್ರದ್ದು. ಹೇಗೋ ನಾವು ಇಷ್ಟೊತ್ತು ಬೇಯಿಸಿರೋದ್ರಿಂದ ಚೆನ್ನಾಗಿ ಅದ್ರದ್ದು ಹಸಿ ವಾಸನೆ ಎಲ್ಲ ಹೋಗಿದೆ. ಚೆನ್ನಾಗಿ ಅಂದರೆ ಒಂದೊಂದು ಚೂರು ಕೂಡ ವೈಟ್ ವೈಟ್ ಅಲ್ಲಲ್ಲಿ ಅಕಸ್ಮಾತಾಗಿ, ಏಕೆಂದರೆ ಗ್ಯಾಸ್ ಮೇಲೆ ಇಟ್ಕೊಂಡು ನಮಗೆ ಚೆನ್ನಾಗಿ ಕಲಿಸ್ಕೊಳ್ಳೋಕ್ಕಾಗಲ್ವಲ್ಲ, ಹಾಗಾಗಿ ಒಂದು ಸ್ವಲ್ಪ ಸೈಡಿಗೆ ಇಟ್ಕೊಂಡು ಕೂಡ ಎಷ್ಟಾಗುತ್ತೋ ಅಷ್ಟು ಕಲಿಸ್ಕೊಳ್ಳಿ. ಅಂದರೆ ಮಿಕ್ಸ್ ಆಗಬೇಕು, ಚೆನ್ನಾಗಿ ಒಂದು ಮಿಕ್ಸ್ ಆಗಬೇಕು. ಒಂದು ಎಲ್ಲೂ ಕೂಡ ಬಿಟ್ಕೊಂಡಿದೆ ವೈಟ್ ವೈಟಾಗಿ ಕಾಣಿಸ್ತಿದೆ ಅನ್ನೋ ಥರ ಆಗಬಾರ್ದು, ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಕಡ್ಡಿ ಎತ್ಕೊಂಡು ಅದು ಮುದ್ದೆ ಕಡ್ಡಿ ಇದೆಯಲ್ವ, ಅದು ಸೈಡಿಗೆ ಇಟ್ಬಿಟ್ಟು ನಾನು ಒಂದು ಪ್ಲೇಟ್ಗೆ ಒಂದು ಸ್ವಲ್ಪ ನೀರು ಸವರ್ಕೊಳ್ತಿದ್ದೀನಿ. ಆ ನೀರು ಸವರ್ಕೊಂಡು ಮತ್ತು ಒಂದು ಅನ್ನದ್ದು ಇದಿದೆಯಲ್ವ ಸೌಟು, ಅದರಿಂದ ಒಂದು ಸ್ವಲ್ಪ ಮುದ್ದೆ ಎತ್ಕೊಂಡು ಆ ಪ್ಲೇಟಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಕೈನ ಒಂದು ಸ್ವಲ್ಪ ಒದ್ದೆ ಮಾಡ್ಕೊಳ್ಳಿ. ಯಾಕೆಂದರೆ ಅದು ಬಿಸಿ ಇರೋದಕ್ಕೂ ಅದಕ್ಕೂ ಮತ್ತು ಆ ಮುದ್ದೆನೂ ಒಂದು ಸ್ವಲ್ಪ ಬಿಸಿ ಇರುತ್ತಲ್ವ, ಕೈಗೆ ನಿಮಗೆ ಸುಡೋ ಥರ ಆಗುತ್ತೆ. ಅಂದರೆ ಅಷ್ಟು ಏನೂ ಇಲ್ಲ, ಪರವಾಗಿಲ್ಲ, ಮುಟ್ಬೋದು. ಒಂದು ಸ್ವಲ್ಪ ಕೈನ ನೆನೆಸ್ಕೊಂಡ್ರೆ ನಿಮಗೆ ಮುದ್ದೆ ರೌಂಡ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ನೋಡಿ, ನಾನು 2 ಗ್ಲಾಸ್ ಹಿಟ್ಟಿಗೆ 3 ಗ್ಲಾಸ್ ನೀರು ಹಾಕಿದ್ದೆ ಅಲ್ವಾ. 3 ಗ್ಲಾಸ್ ನೀರು ಮತ್ತು 2 ಗ್ಲಾಸ್ ಹಿಟ್ಟಿಗೆ ನಮಗೆ ಆರಾಮಾಗಿ ಒಬ್ಬರು ತಿನ್ನೋ ಅಷ್ಟು, ಅಂದರೆ ಆರಾಮಾಗಿ ದೊಡ್ಡವರು ತಿನ್ನೋ ಅಷ್ಟು 3 ಮುದ್ದೆ ಆಗಿಬಿಡುತ್ತೆ. 3 ಮುದ್ದೆ ಆರಾಮಾಗಿ ತಿನ್ಬೋದು. ಅಂದರೆ ಚಿಕ್ಕ ಮಕ್ಕಳು ಕೂಡ, ಚಿಕ್ಕ ಮಕ್ಕಳಿಗೆ ಒಂದು ಮುದ್ದೆನಲ್ಲಿ ಇಬ್ಬರಿಗೂ ತಿನ್ನಿಸ್ಬೋದು. ಅಷ್ಟು ದೊಡ್ಡದಾಗೇ ಇರುತ್ತೆ, ಮೀಡಿಯಮ್ ಸೈಜು. ಅಂದರೆ 4 ಜನ ತಿನ್ಬೋದು. ಒಂದು ಅರ್ಧ kg ಹಿಟ್ಟು ಹಾಕಿದ್ರೆ 4 ಜನ ತಿನ್ನೋ ಅಷ್ಟು ಮುದ್ದೆ ಆಗಿಬಿಡುತ್ತೆ. 3 ಮುದ್ದೆ ನನಗೆ ಈಗ ನಾನು 2 ಗ್ಲಾಸ್ಗೆ ಹಿಟ್ಟಿಗೆ ನನಗೆ 3 ಮುದ್ದೆ ಮಾಡ್ಕೊಂಡಿದ್ದೀನಿ. ಅಂದರೆ ಒಂದು ಮೀಡಿಯಮ್, ಒಂದು ಸ್ವಲ್ಪ ಮೀಡಿಯಮ್ಗಿಂತ ಒಂದು ಸ್ವಲ್ಪ ದೊಡ್ಡದಾಗೇ ಇದೆ ಮುದ್ದೆ. 3 ಮುದ್ದೆ ಆಗುತ್ತೆ. ಅದಕ್ಕೆ ನೀವು ಸೊಪ್ಪು ಸಾರು, ಇಲ್ಲಾಂದರೆ ಸಾಂಬಾರು, ಟೊಮೊಟೊ ಸಾಂಬಾರು, ಇಲ್ಲ ನಿಮ್ಮ ಫೇವ್ರೆಟ್ ಸಾರು ಏನಾದರೂ ನಾನ್ ವೆಜ್ ಸಾರುಗಳಿದ್ದರೂ ಕೂಡ ಚೆನ್ನಾಗಿ ಟೇಸ್ಟ್ ಸಖತ್ತಾಗಿರುತ್ತೆ. ತುಂಬ ಹೆಲ್ತಿನೂ ಕೂಡ. ಮಕ್ಕಳಿಗೆ ಡೈಲಿ ಕೊಡೋದು ತುಂಬಾ ಒಳ್ಳೆಯದು. ಅಥವಾ ನೀವು ಆ ಹಿಟ್ಟು ಒಂದು ಮುದ್ದೆ ತಿನ್ಕೊಂಡು ಒಂದು ಸ್ವಲ್ಪ ಅನ್ನ ತಿನ್ಕೊಂಡ್ರು ಕೂಡ ಹೊಟ್ಟೆ ತುಂಬಂಗಿರುತ್ತೆ ಇಡೀ ದಿವಸ. ಒಳ್ಳೆ ಪ್ರೋಟೀನ್ ಫುಡ್ಡು ಕೂಡ. ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಮುದ್ದೆ.
ತುಂಬ 3 ಮುದ್ದೆ ಬಂತು ನನಗೆ 2 ಗ್ಲಾಸ್ ಹಿಟ್ಟಿಗೆ. ಅಂದರೆ ದೊಡ್ಡ ಗ್ಲಾಸೇ, ಆಲ್ಮೋಸ್ಟ್ ಒಂದು ಅರ್ಧ ಕೆಜಿ ಪ್ರಮಾಣ, ಅರ್ಧ ಕೆಜಿ ಹತ್ರ ಹತ್ರ 3 ಮುದ್ದೆ ಆಗಿದೆ ನೋಡಿ. 3 ಮುದ್ದೆ ಆಯಿತು. ಒಂದು ಮುದ್ದೆಗೆ ನಾನು ಸೊಪ್ಪು ಸಾರು ಮಾಡಿದ್ದೆ, ಅದ್ರ ಜೊತೆಗೆ ಸೊಪ್ಪು ಸಾರಿಗೆ ಈಗ ಮುದ್ದೆ ಜೊತೆ ಸಖತ್ತಾಗಿ ಬಂದಿದೆ. ನೀವೇ ನೋಡಿ ಎಷ್ಟು ಚೆನ್ನಾಗಿ ಮುದ್ದೆ ರೌಂಡ್ ರೌಂಡಾಗಿ. ನೀರು ನೀವು ಕೈಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡ್ರೆ, ಅಂದರೆ ಮುದ್ದೆ ಮಾಡೋವಾಗ ಒಂದೊಂಚೂರು ಮಾಡೋ ಪ್ರತಿ ಒಂದು ಮುದ್ದೆ ಮಾಡೋವಾಗಲೂ ಕೂಡ ಒಂದು ಸ್ವಲ್ಪ ನೀರು ಕೈಗೆ ಹಾಕ್ಕೊಂಬಿಟ್ಟು ನೀವು ಮಾಡಿದ್ರೆ, ಮುದ್ದೆ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಸೊಪ್ಪು ಸಾರು ಜೊತೆಗೆ ಮುದ್ದೆ ರೆಡಿ.